ಬ್ಯಾಂಕಾಕ್ ಬಳಿಯ ನೊಂಥಬುರಿಯ ಪಾರ್ಕ್ ಕ್ರಿಕೆಟ್ನಲ್ಲಿರುವ ಇಂಪ್ಯಾಕ್ಟ್ ಚಾಲೆಂಜರ್ ಹಾಲ್ನಲ್ಲಿ ಮಿಸ್ ಯೂನಿವರ್ಸ್ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತದೆ. ಭಾರತವನ್ನ ಪ್ರತಿನಿಧಿಸುವ ಮಾಡೆಲ್ ಮಣಿಕಾ ವಿಶ್ವಕರ್ಮ ಅವರನ್ನ ಸ್ಪರ್ಧೆಯಿಂದ ಕೈಬಿಡಲಾಗಿದೆ. ಅವರ ಅಗ್ರ ಹನ್ನೆರಡರಲ್ಲಿ ಸ್ಥಾನ ಪಡೆಯಲು ಸಾಧ್ಯವಾಗಲಿಲ್ಲ. ಅದಕ್ಕೂ ಮೊದಲು ಮಿಸ್ ಯೂನಿವರ್ಸ್ ಈಜಡಿಗೆ ಸುತ್ತನ್ನ ನಡೆಸಲಾಯಿತು. ಇದರಲ್ಲಿ ಅಗ್ರ ಮೂವತ್ತು ಸ್ಪರ್ಧಿಗಳು ತಮ್ಮ ಶೈಲಿಯನ್ನ ಪ್ರದರ್ಶಿಸಿದರು. ಮಣಿಕಾ ಕೂಡ ಚಿನ್ನದ ಬಣ್ಣದಿಂದ ಕೂಡಿದ ಬಿಳಿ ಮೊನಕಿಯನ್ನ ಧರಿಸಿದ್ರು. ಸೌಂದರ್ಯ ಸ್ಪರ್ಧೆಯಿಂದ ಮಣಿಕಾ ವಿಶ್ವಕರ್ಮ ಹೊರಗುಳಿದಿರುವುದು ಅಭಿಮಾನಿಗಳಲ್ಲಿ ನಿರಾಶೆ ಕೂಡ ಮೂಡಿಸಿದೆ. ಇನ್ನು ಮಣಿಕಾ ಟಾಪ್ ಹನ್ನೆರಡು ಸ್ಪರ್ಧಿಗಳ ಪಟ್ಟಿಗೆ ಮುನ್ನಡೆಯಲು ಸಾಧ್ಯವಾಗಲಿಲ್ಲ. ಟಾಪ್ ಐದು ಸ್ಪರ್ಧಿಗಳೆಂದರೆ ಥೈಲ್ಯಾಂಡ್, ಫಿಲಿಪೈನ್ಸ್, ವೆನೆಜುವೆಲಾ, ಮೆಕ್ಸಿಕೋ ಮತ್ತು ಕೋಟ್ ಡಿ ಐವೋಯಿರ್. ಇವರು ಈಗ ಸೌಂದರ್ಯ ಸ್ಪರ್ಧೆಯ ಅಂತಿಮ ಸುತ್ತಿಗೆ ಮುನ್ನಡೆದಿದ್ದಾರೆ. ಮಣಿಕಾ ವಿಶ್ವಕರ್ಮ ಅವರು ರಾಜಸ್ಥಾನದ ಶ್ರೀ ಗಂಗಾನಗರದವರಾಗಿದ್ದು, ಪ್ರಸ್ತುತ ದೆಹಲಿಯಲ್ಲಿ ವಾಸ ಮಾಡ್ತಿದ್ದಾರೆ. ಅವರು ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಪದವಿಯ ಅಂತಿಮ ವರ್ಷದಲ್ಲಿದ್ದಾರೆ. ಈ ಗೆಲುವಿನ ಮೊದಲು ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಿಸ್ ಯೂನಿವರ್ಸ್ ರಾಜಸ್ಥಾನ ಕಿರೀಟವನ್ನು ಸಹ ಪಡೆದಿದ್ರು.
Uttar Karnataka news, ಇದು ಕನ್ನಡದ ಉಸಿರು.